Hello Hubballi, hello Hubballi,
ಸ್ವಾಗತ ಸರ್, welcome sir.
Kannada ಗಂಡು ಮೆಟ್ಟಿನ ನಾಡು, ಸಿದ್ಧಾರೂಢರ ಕರ್ಮಭೂಮಿ. ಏನ್ರಿ ಇದು ತೆಂಗಿನಕಾಯಿ ಅವರೇ, ಹುಬ್ಬಳ್ಳಿಯಲ್ಲಿ ಏನು ಇವತ್ತು ನಮ್ಮ ಸ್ಟಾರ್ನ ನೋಡ್ಕೊಂಡು ಇವತ್ತು ಹುಬ್ಬಳ್ಳಿಯ ಚಳಿ ಚಳಿ ಗಾಳಿ ಎಲ್ಲವನ್ನು ಮರೆತು ಯುವಕರಲ್ಲಿ ಯುವತಿಯರ ಯುವತಿಯರಲ್ಲಿ ವಿಶೇಷವಾದಂಥ ಒಂದು ಶಕ್ತಿ ಸ್ಫೂರ್ತಿ ಬಂದಿದೆ. ಇವತ್ತು ಕಿಚ್ಚ ಅಂದ್ರೆ ಹಂಗೆ ಅದು ಪ್ರತಿಯೊಬ್ಬರ ಏನು ಸ್ಯಾಂಡಲ್ವುಡ್ಡಿನ ಬಾಷ್ ಬಾದ್ಶಾ ಅಂತ ಏನು ಹೇಳ್ತೀವಿ, ಸೂಪರ್ ಸ್ಟಾರ್ ಕಿಚ್ಚ ಇವರ ಒಂದು ಏನು ಇವತ್ತು ಬಹುಶಃ ಈ ಹುಬ್ಬಳ್ಳಿ ನೆಹರು ಮೈದಾನದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಈ ದೊಡ್ಡ ಜನ ಸಾಗರ ನೋಡ್ತಾ ಇದ್ರೆ ಬಹುಶಃ ಹುಬ್ಬಳ್ಳಿಯ ನಾಡು ನೆಲ ಯಾವತ್ತೂ ಕೂಡ ಕಲಾವಿದರನ್ನು ಉಳಿಸಿ ಬೆಳೆಸಿ ಪೋಷಿಸಿದಂಥ ಹುಬ್ಬಳ್ಳಿ ನಗರ, ಹುಬ್ಬಳ್ಳಿ ಧಾರವಾಡ ನಗರ ಯಾವತ್ತೂ ಕೂಡ ಕಲೆ ಸಂಗೀತ ಪ್ರತಿಯೊಬ್ಬ ಕವಿಗಳಿಗೂ ಕೂಡ ಇಲ್ಲಿ ಬೆಳೆಸಿ ಪೋಷಿಸಿದಂಥ ನಾಡು. ಬಹುಶಃ ಒಂದು ಮಾತು ಹೇಳ್ತಾರೆ, ಹುಬ್ಬಳ್ಳಿ ಧಾರವಾಡದಲ್ಲಿ ಎಲ್ಲೇ ಕಲ್ಲು ಹೋಗಿದ್ರು ಕೂಡ ಅಲ್ಲಿ ಒಬ್ಬ ಸಾಹಿತಿ, ಒಬ್ಬ ಕಲಾವಿದ, ಒಬ್ಬ ಸಂಗೀತಕಾರ ಇದ್ದೇ ಇರ್ತಾರೆ ಅಂತ ಹೇಳ್ತಾರೆ.
ಸತ್ಯ ಕಲಾವಿದ
ಅಂತಹ ಅದ್ಭುತವಾದಂಥ ನಾಡು ಇವತ್ತು. ಬಹುಶಃ ಏನು ಸುದೀಪ್ ಅವರ ಪ್ರಥಮ ಚಿತ್ರ ತಾಯವ್ವದಿಂದ ಹಿಡಿದು ಇವತ್ತು ಮಾರ್ಕ್ವರೆಗೆ ಕೂಡ ಅನೇಕ ಯಶಸ್ವಿ ಚಿತ್ರಗಳನ್ನು ನಾವು ನೋಡಿದ್ದೀವಿ, ಬಹಳ ಯಶಸ್ವಿ ಚಿತ್ರಗಳನ್ನು.
ಮಾರ್ಕ್.
ಇವತ್ತೇನು ಭಾರತ ದೇಶದಲ್ಲಿ ಈ ಸ್ಯಾಂಡಲ್ವುಡ್ಗೆ ಒಂದು ವಿಶೇಷವಾದಂಥ ಸ್ಥಾನಮಾನ ಏನಾದರೂ ಸಿಕ್ಕಿದ್ರೆ ಬಹುಶಃ ಸುದೀಪ್ ಅಂತ ಕಲಾವಿದರಿಂದ ಮಾತ್ರ ಅದು ಸಾಧ್ಯ ಅಂತ ಹೇಳಲಿಕ್ಕಾಗ್ತದೆ. ಇವತ್ತು ಅಂತ ಅದ್ಭುತವಾದಂಥ ಸ್ಯಾಂಡಲ್ವುಡ್ ಸುದೀಪ್ ಅವರು ಬಹುಶಃ ಹುಚ್ಚ, ನಂದಿ ಅನ್ನುವಂಥ ಶ್ರೇಷ್ಠ ಚಿತ್ರಗಳ ಮೂಲಕ ಫಿಲ್ಮ್ ಫೇರ್ ಅವಾರ್ಡನ್ನು ಕೂಡ ಪಡೆದಂತಹ ಶ್ರೇಯಸ್ಸು ಸುದೀಪ್ ಅವರಿಗೆ ಸಲ್ತದೆ ಅನ್ನುವಂಥದ್ದು ಹೇಳಬೇಕಾಗ್ತದೆ. ಅದಕ್ಕೆ ಹೆಚ್ಚಿಗೆ ಹೇಳಲಿಕ್ಕೆ ನಾನು ಬಯಸೋದಿಲ್ಲ. ಇವತ್ತು ನೀವೆಲ್ಲರೂ ಕೂಡ ಈ ಕಲಾಭಿಮಾನಿಗಳು, ಕಲಾ ಪ್ರೇಮಿಗಳು ಸುದೀಪ್ ಅವರ ಯಶಸ್ವಿ ಆಗಲಿಕ್ಕೆ ಈ ಭಾಗ, ಅದು ಉತ್ತರ ಕರ್ನಾಟಕದ ಜನತೆಯ ಒಂದು ಪ್ರೀತಿ, ವಿಶ್ವಾಸ, ಪ್ರೇಮ ಬಹಳ ದೊಡ್ಡದು ಅನ್ನುವಂಥ ಮಾತನ್ನು ಕೂಡ ನಾನು ಪ್ರಸ್ತಾಪ ಮಾಡಿ ಈ ಚಿತ್ರ ಬಹಳ ಯಶಸ್ವಿ ಆಗಲಿ ಆಗಲಿ ಅದಕ್ಕೆಲ್ಲ ನೀವೇ ಈ ಜನಸಾಗರನೇ ಸಾಕ್ಷಿ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಿ ಆಲ್ the best ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. Thank you, thank you very much.